ಏನಾಗಿದೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಇದು ಗಟರ ಡೊಂಗಿ ಜರ ರೀ. ಮತ್ತು ಪಂಚಾಯತ್ಗೆ ಹೇಳದಾತು, ಜಿಲ್ಲಾ ಪಂಚಾಯತ್ಗೆ ಹೇಳದಾತ, ನಮ್ಮೂರ ಅಧ್ಯಕ್ಷರಿಗೆ ಹೇಳದಾತ್ರಿ. ಅವ್ರು ಯಾರು ಸನಾಕ್ ಬಂದಿಲ್ರಿ.
ಎಷ್ಟು ಜನ ಈಗ ಡೆಂಗ್ಯೂ ಬಂದಿದೆ ನಿಮ್ಮೂರಲ್ಲಿ ಈಗ?
ನಮ್ಮೂರಲ್ಲಿ ಈಗ ನಮ್ಮ ಓಣ್ಯಾಗ ಬಾಳ ಬಂದೈತ್ರಿ.
ಹೌದಾ? ಎಷ್ಟು ಜನ?
ನಮಗ್ ಗೊತ್ತಿಲ್ರಿ.
ನೀ ಎಷ್ಟ್ ಜನ ಬಂದಿದೆ ಅಕ್ಕ?
ನಮ್ಮ ಮನ್ಯಾನ ಮಂದಿಗೆ ಒಂದ್ ನಾಲ್ಕೈದು ಮಂದಿಗೆ ಹೋಗಿ ಬಂದೆ ನೋಡ್ರಿ.
ಹೌದಾ? ಇಲ್ಲಿ ಈ ಓಣಿಲಿ ಬಹಳ ಜನಕ್ಕೆ ಬಂದಿದ್ಯಾ?
ಹೋಗ್ಯಾರ್ರಿ, ಆ ಕಡೆ ಜನ ಹೋಗ್ಯಾರ.
ಹೌದಾ? ನಿಮ್ಮೂರಲ್ಲಿ ಸುಮಾರು ಒಂದ್ 50-60 ಜನಕ್ಕೆ ಬಂದಿದ್ಯಾ?
ಬಂದೈತ್ರಿ, ಬಂದೈತ್ರಿ.
ನಿಮ್ಮ ಓಣಿಲಿ ಎಷ್ಟಾಗಿದೆ?
ನಮ್ಮ ಮನ್ಯಾಗ, ನಿಮ್ಮ ಮನ್ಯಾಗ ಎರಡು ಮಂದಿನ, ಎರಡು ಮಂದಿ ರೀ. ನಮ್ಮ ಮನ್ಯಾಗ ಎರಡು ಮಂದಿ ಬಂದಿತ್ರಿ.
ಈ ಕಡೆಯವರು, ಆ ಕಡೆ ಮನೆಯವರೆಲ್ಲ?
ಅಲ್ಲಿ ಬಂದಿರ್ತಾವ್ರಿ, ಅದು ಹೋಗಿ.
ಬಂದಿದೆ, ಡೆಂಗ್ಯೂ ಬಂದಿದೆ, ಎಲ್ಲ ಬಂದಿದೆ. ಆದ್ರೆ ಈ ಗಟಾರದಿಂದ ಬಂದ್ ಬರ್ತಾ ಇದೆ, ಸೊಳ್ಳೆಗಳು ಜಾಸ್ತಿ ಆಗಿದೆ. ಊರ್ ಗ್ರಾಮ ಪಂಚಾಯತಿ ಅವ್ರೇನೋ ಕ್ಲೀನ್ ಮಾಡಂಗಿಲ್ಲ?
ಇಲ್ರಿ, ಇಲ್ರಿ. ಮೊನ್ನೆ ಕಿಲಿಂಗ್ ಮಾಡಕ್ ಬಂದ್ರ ಇದನ್ನ ಬಿಡಿಸಾರಿ, ಹರಕತ್ ಮಾಡ್ಯಾರ ನಮ್ಮ ಓಣ್ಯಾನಾರ.
ಹಾ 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 ಹರಕದ ಇದು ಏನೋ ನೀವು ಎಲ್ಲ ಹೇಳಿದಿರ ಗ್ರಾಮ ಪಂಚಾಯತಿ ಹೋಗ್ಲಿ?
ಎಲ್ಲಾರ್ಗು ಹೇಳೈತ್ರಿ.
PDO ಹೇಳಿದಿರಾ, ಎಲ್ಲಾರ್ಗು ಹೇಳಿದ್ರಿ.
ಎಲ್ಲಾರ್ಗು.
ಆದ್ರೆ ಅವ್ರೇನ್ ಕ್ಲೀನ್ ಮಾಡಕ್ ರೆಡಿ ಇಲ್ಲ.
ಇಲ್ರಿ, ಸನಾಕ ಬಂದಿಲ್ಲ.
ರೋಗ ಬಂದು ಜನ ಸತ್ರು ಪರವಾಗಿಲ್ಲ ಅನ್ನೋಂಗಿದಾರ ಅವರು.
ಹಾ, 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 ಅಲ್ಲಿ.
ಆತರ ಜನ ಯಾರು ಅವರು?
ಹ್ಮ್.
ಹಾ.